Hello friends, welcome back to my channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂದ್ರೆ ಒಂದು ಅದ್ಭುತವಾದ ರುಚಿಕರವಾದ ಈಸಿ ಬ್ರೇಕ್ಫಾಸ್ಟ್ ರೀ. ಅದು ಏನಂದ್ರೆ ಖಾರದ ಚಪಾತಿ ರೀ. ದಪಾಟಿ ಅಂತೂ ಕರೀತಾರೆ ಇವಕ್ಕೆ. ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಫಸ್ಟ್ ಇದಕ್ಕೆ ನಾ ಇಲ್ಲಿ ಗೋಧಿ ಹಿಟ್ಟು ತೊಗೊಂಡೇನಿ ರೀ. ಗೋಧಿ ಹಿಟ್ಟಲ್ಲೇ ಮಾಡಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಇದು ಮೈದಾ ಹಿಟ್ಟನ್ನು ಹಾಕ್ಬೋದು, ಬೇಕಾದ್ರೆ ಮಿಕ್ಸ್ ಮಾಡ್ಕೋಬೋದು ಸ್ವಲ್ಪ. ಗೋಧಿ ಹಿಟ್ಟು ಹಾಕೀನಿ ರೀ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಸ್ವಲ್ಪ ಉಪ್ಪು ನೋಡಿ ಹಾಕೋರಿ, ಜಾಸ್ತಿನೂ ಆಗಬಾರ್ದು ಕಮ್ಮಿನೂ ಆಗಬಾರ್ದು. ಆಮೇಲೆ ಒಂದು ಸ್ಪೂನು ಅರಿಶಿನ ಹಾಕೋರಿ. ಇಲ್ಲಿ ಕಲರ್ ಇಲ್ಲ ರೀ, ಇದು ಸ್ವಲ್ಪ ನಾ ಜಾಸ್ತಿ ಹಾಕಾತೀನಿ. ಕಲರ್ ಜಾಸ್ತಿ ಇತ್ತಂದ್ರೆ ನೋಡಿ ಸ್ವಲ್ಪ ಹಾಕೋರಿ. ಸ್ವಲ್ಪ ಕಲರ್ ಇದ್ರೆ ಚಂದ ಇದು. ಆಮೇಲೆ ಅಜ್ವಾನ್ ಅಂತ ಕರೀತಾರಲ್ಲ ರೀ, ಓಂಕಾಳು, ಇವನ್ನ ಒಂದು ಸ್ವಲ್ಪ ಹಿಂಗೆ ಕೈಲೇ ತಿಕ್ಕಿ ಹಾಕೋಬೋದು ರೀ. ಜೀರಿಗೆ ಹಾಕೊಂಡ್ರು ನಡೀತೈತೆ ರೀ. ಅದು ಜೀರಿಗೆ ಸ್ವಲ್ಪ ಉದ್ದ ಉದ್ದ ಇರ್ತಾವಲ್ಲ, ಹಂಗೆ ಕಾಣ್ತಾವಂತ ಹಾಕಿಲ್ಲ ರೀ ನಾನು. ಪುಡಿ ಇದ್ರೆ ಪುಡಿ ಹಾಕೋಬೋದು ನೀವು. ಈಗ ನೆಕ್ಸ್ಟ್ ಹಸಿಮೆಣ್ಸಿನ್ಕಾಯಿ, ಹಣ್ಣುಗಾಯಿ ಮೆಣ್ಸಿನ್ಕಾಯಿ ಇರ್ತಾವಲ್ಲ ರೀ, ಅವನ್ನ ಕುಟ್ಟಿ ಹಾಕೊಂಡೀನಿ ರೀ ನಾ ಇಲ್ಲಿ ಕಲ್ಲಾಗ. ನೀವು ಬೇಕಾದ್ರೆ ಹಸಿವೂ ಹಾಕೋಬೋದು ರೀ. ಗ್ರೀನ್ ಕಲರ್ ಇರ್ತಾವಲ್ಲ ಅವನ್ನ ಮಿಕ್ಸಿ ಮಾಡಿ ಹಾಕೋಬೋದು. ನಾನು ಕುಟ್ಟಿ ಹಾಕೊಂಡೀನಿ ರೀ ಇಲ್ಲಿ, ಟೇಸ್ಟ್ ಬರ್ತಾವೆ ಅವು. ಅದಕ್ಕನ ಸ್ವಲ್ಪ ಕಲರ್ನು ಚೆನ್ನಾಗಿ ಬರ್ತದೆ ಅಂತೇಳಿ ಹಣ್ಣು ಮೆಣ್ಸಿನ್ಕಾಯಿ ಹಾಕೊಂಡೀನಿ ರೀ ನಾ ಇಲ್ಲಿ. ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕೋರಿ ನೀವು, ನಿಮ್ಗೆ ಎಷ್ಟು ಬೇಕೋ. ಆಮೇಲೆ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳತ್ತೀನಿ ರೀ ಇದ್ರ ಒಳಗನ. ಇದು ಎಣ್ಣೆ ಚಪಾತಿ ಮಾಡಿದ್ರನ ಟೇಸ್ಟ್ ಆಗತ್ತೆ ರೀ. ಒಣ ಒಣದು ಹಿಟ್ಟು ಹಚ್ಚಿ ಮಾಡಿದ್ರೆ ಚಲೋ ಅನ್ಸಂಗಿಲ್ಲ ಅಷ್ಟು. ಎಣ್ಣೆ ಹಾಕ್ಕೊಂಡ್ರೆ ಸ್ವಲ್ಪ ಸಾಫ್ಟ್ ಬರ್ತಾವಂತೇಳಿ ಹಾಕ್ಕೊಳತ್ತೀನಿ ರೀ. ಆಮೇಲೆ ಇನ್ನೊಂದು ಚೂರು ಅರಿಶಿನ ಹಾಕ್ಕೊಂಡೇನಿ ರೀ ನಾ ಇಲ್ಲಿ. ಇದು ಒಟ್ಟು ಕಲರ ಇಲ್ಲ ರೀ ಜಾಸ್ತಿ, ಅದಕ್ಕೆ ಒಂದು ಸ್ವಲ್ಪ ಕಲರ್ ಬರಲಿ ಅಂತೇಳಿ ಹಾಕ್ಕೊಂಡೇನಿ ರೀ. ಉಪ್ಪು ರುಚಿಗೆ ತಕ್ಕಷ್ಟು ನೋಡಿ ಹಾಕೋರಿ. ಇನ್ನೊಂದು ಚೂರು ಕಡಿಮೆ ಅನ್ಸಾತೈತ್ರಿ ನನಗೆ, ಮತ್ತೊಂದು ಸ್ವಲ್ಪ ಹಾಕ್ಕೊಂಡು ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಹಿಂಗೆ ಕಲಸ್ಬೇಕು ರೀ ಇದನ್ನು ಚಲೋ ಹೊತ್ನಾಗೆ. ಹಿಟ್ಟು ಚಪಾತಿ ಮಾಡಕ್ಕೆ ನಾದ್ತೀವಲ್ಲ ರೀ, ಅದೇ ಟೈಪ ನಾದ್ಕೋಬೇಕು ರೀ ಇದನ್ನು. ಅಂದ್ರೆ ಭಾಳ ಗಟ್ಟಿನೂ ಆಗಬಾರ್ದು, ಅತಿಶಯ ಮೆದುವೂ ಆಗಬಾರ್ದು ರೀ. ಒಂದು ಲೆವೆಲ್ ಇರ್ಬೇಕು, ಮೀಡಿಯಮ್ ಇರ್ಬೇಕು ರೀ ಇದು. ಹೆಂಗಂತ ಮುಂದೆ ತೋರಿಸ್ತೀನಿ ನಾನು ನಿಮ್ಗೆ. ನೋಡಿರಿ, ಇದೇ ಟೈಪ ಸ್ವಲ್ಪ ಸ್ವಲ್ಪ ಹಿಟ್ಟಾಕಿ ಕಲಸ್ಕೋರಿ ನೀವು. ಸ್ವಲ್ಪ ವೀಡಿಯೋ ಲಾಂಗ್ ಆಗುತ್ತಂತೇಳಿ ಫಾಸ್ಟ್ ತೋರ್ಸಾತೀನಿ ನಾನು. ನೀರು ಎಷ್ಟು ಹಿಡಿತಾವಲ್ಲ ಅಷ್ಟು ನೋಡಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಕಲ್ಸ್ಕೋಬೇಕ್ರಿ. ಅಂದ್ರೆ ಚಪಾತಿ ಸಾಫ್ಟಾಗಿ ಬರ್ತಾವೆ ರೀ. ಇವು ಸ್ವಲ್ಪ ಖಾರ ಉಪ್ಪು ಎಲ್ಲ ಹಾಕಿರ್ತೀವಲ್ಲ ರೀ, ನಾರ್ಮಲ್ ಚಪಾತಿ ಹೆಂಗೆ ಬರ್ತಾವೋ ಅದರಷ್ಟು ಸಾಫ್ಟ್ ಬರೋಂಗಿಲ್ಲ. ಬಟ್ ತಿನ್ನಾಕಂತೂ ಭಾಳ ಟೇಸ್ಟ್ ಇರ್ತಾವೆ ರೀ ಇವು. ಆಮೇಲೆ ಎಲ್ಲಾರ ಟ್ರಿಪ್ ಹೋದ್ರೆ, ಪಿಕ್ನಿಕ್ ಹೀಗೆಲ್ಲ ಹೋದ್ರೆ, ಹೊರಗಡೆ ಹೋದ್ರೆ ಮಾಡ್ಕೊಂಡು ಕಟ್ಕೊಂಡು ಹೋಗ್ಲಕ್ಕ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು ರೀ. 2 ದಿವಸ ಇಟ್ಕೊಂಡು ಆರಾಮ್ ತಿನ್ಬೋದು, ಭಾರಿ ಟೇಸ್ಟ್ ಆಗ್ತಾವೆ ರೀ ಇವು. ನೋಡಿರಿ, ಫೈನಲಿ ಈ ಟೈಪ್ ಆಗ್ಬೇಕು ರೀ ಹಿಟ್ಟು. ಈ ಹದಕ್ಕೆ ಬರೋ ಮಟ್ಟ ಸ್ವಲ್ಪ ನಾದ್ಕೋಬೇಕು ರೀ. ಎಷ್ಟು ಚಲೋ ನಾದ್ಕೋತಿರಲ್ಲ ಅಷ್ಟು ಚೆನ್ನಾಗಿ ಬರ್ತಾವೆ ರೀ ಚಪಾತಿ.
ಈ ಟೈಪ್ ಇನ್ನೊಂದು ಸ್ವಲ್ಪ ಮಿದ್ಕೊಂಡು ಇದನ್ನು ತೆಗೆದಿಟ್ಕೊಂಬಿಡ್ರಿ. ಒಂದು ಇದನ್ನು ಮುಚ್ಚಿ, ಒಂದು ಪ್ಲೇಟ್ ಮುಚ್ಚಿ ಒಂದು ಸ್ವಲ್ಪ ನೆನಿಬೇಕ್ರಿ ಇದು. ಒಂದು 10ರಿಂದ 15 ನಿಮಿಷ ನೆನಿಲ್ರಿ. ಆ್ಯಕ್ಚುಲಿ ಹಾಫ್ ಆನ್ ಅವರ್ ಬಿಟ್ರೂ ಚಲೋ ಆಗುತ್ತೆ ರೀ ಅಷ್ಟು ನೆನಿಲಿ. ಆಮೇಲೆ ಚಪಾತಿ ಮಾಡೋದು ತೋರಿಸ್ತೀನಿ ರೀ ನಾನು ನಿಮ್ಗೆ. ನೋಡಿರಿ, ಈಗ ಒಂದು 10ರಿಂದ 15 ನಿಮಿಷ ಆಗೈತೆ ರೀ ಇದು. 20 ನಿಮಿಷನ ಆಗೈತೆ ಆಲ್ಮೋಸ್ಟ್. ಈಗ ಚಲೋ ಹೊತ್ನಾಗೆ ನೆಂದೈತ್ರಿ ಇದು ಹಿಟ್ಟು. ಎಷ್ಟು ನೆನಿತೈತಲ್ರಿ ಅಷ್ಟು ಸಾಫ್ಟ್ ಬರ್ತಾವ್ರಿ. ಆಗಿಂದಾಗ ಮಾಡಿದ್ರೆ ಅಷ್ಟು ಚಲೋ ಬರೋಂಗಿಲ್ಲ. ನೋಡಿರಿ, ನಿಮ್ಗೆ ಟೈಮ್ ಇದ್ರೆ ಆದಷ್ಟು ಸ್ವಲ್ಪ ಅಡ್ವಾನ್ಸನೇ ನಾದಿಟ್ಬಿಡ್ರಿ. ಆಗಿಂದಾಗ ಮಾಡ್ಕೋಬೇಕಂದ್ರೆ ಸ್ವಲ್ಪ ಅಗದಿ ಹಿಟ್ಟು ಮೆತ್ತಗೆ ಮಾಡ್ಕೋಬೇಕಷ್ಟನ. ನೋಡಿರಿ, ಈ ಟೈಪ ಸಣ್ಣ ಸಣ್ಣ ಹುಳ್ಳಿ ಮಾಡಿ ಇಟ್ಕೋರಿ. ಚಪಾತಿಗೆ ಮಾಡ್ತಿರಲ್ಲ ಅದೇ ಟೈಪನ ಹುಳ್ಳಿ ಮಾಡಿ ನೋಡಿರಿ. ನಿಮ್ಗೆ ಯಾವ ಸಣ್ಣ ಸೈಜ್ ಬೇಕಂದ್ರೆ ಸಣ್ಣದು, ಇಲ್ಲ ದೊಡ್ಡದು ಬೇಕಂದ್ರೆ ದೊಡ್ಡ ಸೈಜ್ ತೊಗೋರಿ. ತೊಗೊಂಡು ಈ ಟೈಪ ಪರ್ಶಿ ಮೇಲೆ ಲಟ್ಸಾತೀನಿ ರೀ ನಾನು ಇಲ್ಲೇ ಪರ್ಶಿನ ಕಟ್ಟೆ ಮೇಲೆ. ನೀವು ಚಪಾತಿ ಮಾಡೋದು ಮಣಿ ಇರ್ತೈತಲ್ಲ, ಇಲ್ಲ ತಗಡು ಇರ್ತೈತೆ ನೋಡಿರಿ ಹೋಳ್ಗೆ ಮಾಡೋದು, ಅದ್ರ ಮೇಲೂ ಮಾಡ್ಕೋಬೋದು. ಇದು ಚಪಾತಿ ಹಿಟ್ಟು ಹಚ್ಚಿ ಮಾಡ್ತಾರಲ್ರಿ, ಇದು ಹಂಗೆ ಮಾಡೋಂಗಿಲ್ಲ, ಎಣ್ಣೆ ಹಚ್ಚಿ ಮಾಡ್ಕೋಬೇಕ್ರಿ ಇದು. ಹಿಟ್ಟು ಹಚ್ಚಿ ಮಾಡಿದ್ರೆ ಚಲೋ ಆಗಂಗಿಲ್ಲ ರೀ ಇವು, ಬಿರುಸಾಗ್ಬಿಡ್ತಾವೆ, ಗಟ್ಟಿ ಗಟ್ಟಿ ಆಗ್ಬಿಡ್ತಾವೆ. ಸೊ ಅದಕ್ಕೆ ಒಂಚೂರು ಕೆಳಗೆ ಬಂಡೆ ಮೇಲೆ ಎಣ್ಣೆ ಹಚ್ಕೊಂಡು ಮ್ಯಾಲೆ ಒಂದು ಸ್ವಲ್ಪ ಎಣ್ಣೆ ಹಚ್ಚಿ ಈ ಟೈಪ ಲಟ್ಟಿಸ್ಕೋಬೇಕ್ರಿ. ಸೊಕಾಶ ಲಟ್ಟಿಸ್ರಿ, ಮ್ಯಾಲೆ ಪ್ರೆಸ್ ಆಗಬೇಡ್ರಿ, ಅಂದ್ರೆ ಇರ್ಲಿಕ್ಕನ್ ತಳಗೆ ಅಂಟ್ಕೊಂಡ್ಬಿಡ್ತೈತೆ ಅದು. ಅದಕ್ಕನ ಮ್ಯಾಲಿಂದ ಸ್ವಲ್ಪ ಪ್ರೆಸ್ ಹಾಕಿ ಚೆನ್ನಾಗಿ ಲಟ್ಟಿಸ್ತೀರಿ. ನಿಮ್ಗೆ ಎಷ್ಟು ದೊಡ್ಡ ಸೈಜ್ ಬೇಕಲ್ಲ ಅಷ್ಟು ಸೈಜ್ ಲಟ್ಸ್ರಿ. ಈಸಿಯಾಗಿ ಮಾಡ್ಬೋದು ರೀ, ಇದೇನು ಭಾಳ ಕಷ್ಟ ಇಲ್ಲ. ಆದ್ರೆ ಒಂದು ಸಲ ನೀವು ಮಾಡಿರಿ, ಖಂಡಿತ ಎಲ್ಲರೂ ಇಷ್ಟಪಟ್ಟೆ ಪಡ್ತಾರೆ. ಮಕ್ಕಳಂತೂ ಭಾಳ ಇಷ್ಟಪಡ್ತಾರೆ ಇದನ್ನು. ಲಂಚ್ ಬಾಕ್ಸಿಗಾಯಿತು ಹಾಕ್ಬೋದು, ಇಲ್ಲ ಈವ್ನಿಂಗರೇ ಮಾಡ್ಕೋಬೋದು, ಊಟಕ್ಕೆ ಮಾಡಿದ್ರೂ ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಎಲ್ಲದ್ರ ಜೊತೆನೂ ಕಾಂಬಿನೇಷನ್ ಆಗತ್ತೆ ರೀ ಇದು. ಹಂಗಾನು ತಿನ್ಬೋದು, ಮೊಸರಿದ್ರೆ ಮೊಸರು ಹಚ್ಕೊಂಡು ತಿಂದ್ರೂ ಟೇಸ್ಟ್ ಆಗತ್ತೆ ರೀ. ನೋಡಿರಿ, ಒಂದು ಸಲ ಖಂಡಿತ ಮಾಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ನೋಡಿರಿ, ನಾ ಈ ಟೈಪ ಲಟ್ಟಿಸ್ಕೊಂಡಿನಿ. ಈಗ ಈ ಕಡೆ ಹಂಚು ಕಾಯಕಿಟ್ಟೀನಿ ರೀ. ಈಗ ಇದನ್ನು ಹಾಕ್ತೀನಿ ರೀ. ಸ್ವಲ್ಪ ವೀಡಿಯೋ ಮಾಡೋಕೆ ಕಷ್ಟ ಆಗಕತ್ತೈತೆ ರೀ ಇಲ್ಲಿ, ಅಂದ್ರೆ ಅದು ಸ್ವಲ್ಪ ಊರಿಗೆ ಬಂದಿದ್ದೆ ನಾನು, ಅದಕ್ಕೆ ನನ್ನ ಮಗಳು ಒಬ್ಬಾಕಿ ಅದಾಳಲ್ರಿ, ಅದ್ರ ಸಲುವಾಗಿ ಅಕ್ಕಿ ಸ್ವಲ್ಪ ಬರಾತಿದ್ಲ ಅಡ್ಡ ಅಡ್ಡ, ಅದಕ್ಕೆ ನಿಂತು ನಿಂತು ಮಾಡಿದೆ ವಿಡಿಯೋ. ಸೊ ಅದಕ್ಕೆ ಒಂಚೂರು ಆ ಕಡೆ ಈ ಕಡೆ ಆಗ್ಬಿಡ್ತದೆ ನೋಡಿರಿ. ಈ ಟೈಪ ಹಂಚಿನ ಮೇಲೆ ಹಾಕೋರಿ. ತವಿ ಕಾದೈತ್ರಿ, ಈಗ ಕಾಯ್ಬೇಕ್ರಿ. ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೆ ಬೇಯಿಸ್ಕೋರಿ ಇವನ್ನ. ಲೋ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಇದು ಆಗಂಗಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಸಾಫ್ಟ್ ಬರ್ಬೇಕಂದ್ರೆ ಸ್ವಲ್ಪ ಹೈ ಇಟ್ಕೊಂಡು ಹಿಂಗೆ ಸುತ್ತ ಎಲ್ಲ ಬಬಲ್ಸ್ ಬರ್ಬೇಕು ನೋಡಿರಿ, ಸಣ್ಣ ಸಣ್ಣ ಬರ್ತಿರ್ತಾವೆ, ಗೊತ್ತಾಗತ್ತೆ ನಿಮ್ಗೆ. ಈ ಟೈಪ್ ಆತಂದ್ರೆ ಹಾಕೋರಿ. ಇದು ಭಾಳ ಸುಡಾತೈತ್ರಿ, ಎಣ್ಣೆ ಹಚ್ಚಿರ್ತೀವಲ್ರಿ, ಕೈ ಸುಡ್ತೈತಿ. ಇದು ಇದ್ರೆ ಕರ್ಚಿಗೆ ಇದ್ರೆ ಅದರಲ್ಲೇ ನೀವು ತಿರುವಿ ಹಾಕೋಬೋದು.
ಅದು ಕರ್ಚಿಗೆ ಎಲ್ಲೈತನ ಸಿಗವಲ್ರಿ ಈಗ, ಅದಕ್ಕೆ ನಾ ಕೈಲೇನೆ ಟ್ರೈ ಮಾಡತ್ತಿದ್ದೆ. ನೋಡಿರಿ, ಈ ಟೈಪ ಬೆಂದ ಮೇಲೆ ಹೊಳಿಸಿ ಹಾಕೊಂಬಿಡ್ರಿ. ಚೆನ್ನಾಗಿ ಎರಡು ಕಡೆ ಸೈಡನ್ನು ಚಲೋತ್ನಾಗೆ ಬೇಯಿಸ್ಕೋರಿ. ಭಾಳ ಅಂದ್ರೆ ಭಾಳ ಚಲೋ ಆಗ್ತಾವೆ ರೀ. ಉತ್ತರ ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಬುತ್ತಿಗೆಲ್ಲ ಕಟ್ಕೊಂಡು ಹೋಗಾಕತ್ತಿ ಭಾಳ ಮಾಡ್ತಿರ್ತಾರೆ ಇವು, ಚಲೋ ಆಗ್ತಾವೆ ರೀ. ಹುಷಾರಿರ್ಲಾರ್ದವ್ರಿಗೆ ಅಂಥವ್ರಿಗೆ ಮಾಡಿಕೊಟ್ರು ಬಾಯಿಗೆ ಭಾಳ ಟೇಸ್ಟ್ ಅನ್ನಿಸ್ತಾವೆ ರೀ, ಅಂಥವ್ರಿಗೂ ಮಾಡಿಕೊಡ್ಬೋದು. ಇನ್ನೂ ಒಂದು ಸಲ ಮಾಡಿದ್ರಂದ್ರೆ ಮತ್ತೆ ಪದೇ ಪದೇ ಕೇಳ್ತಾರೆ ರೀ ಮನ್ಯಾಗ ಎಲ್ಲರೂ ಆ ಟೈಪ. ನೋಡಿರಿ, ಎರಡು ಕಡೆ ಬೇಯಿಸಿ ತೆಗೆದಿಟ್ಟೀನಿ ರೀ. ಇನ್ನೊಂದು ಮಾಡಿ ತೋರಿಸ್ತೀನಿ ನಾನು ನಿಮ್ಗೆ ಅದೇ ಟೈಪನ್ನ. ನಿಮ್ಗೆ ಎಷ್ಟು ಸೈಜ್ ಬೇಕಲ್ಲ ಅಷ್ಟು ಸೈಜ್ ಮಾಡ್ಕೋಬೋದು ನೀವು. ಸಣ್ಣ ಮಾಡ್ಕೋಬೇಕಂದ್ರೆ ಹಿಟ್ಟು ಸ್ವಲ್ಪ ತೊಗೊಂಡು ಮಾಡ್ಕೋರಿ ಅಷ್ಟೆ. ಭಾಳ ಟೇಸ್ಟ್ ಆಗ್ತಾವೆ ರೀ ಇವು. ಏನು ಭಾಳ ಇಂಗ್ರೀಡಿಯೆಂಟ್ಸು ಇಲ್ಲ, ಟೈಮ್ನು ಜಾಸ್ತಿ ಕೊಡಬೇಕಾಗಿಲ್ಲ ಇದಕ್ಕೆ. ಮನ್ಯಾಗ ಏನೇನು ಇರ್ತಾವಲ್ಲ ಇರೋ ಅಂಥದ್ರಲ್ಲೇ ಹಾಕಿ ಒಂದು ಸೂಪರ್ ಟೇಸ್ಟಿಯಾಗಿರೋ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೋಬೋದು ರೀ. ನೋಡಿರಿ, ಇಷ್ಟು ಸ್ವಲ್ಪ ದೊಡ್ಡ ಸೈಜನ್ನೇ ಮಾಡೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇವೇನು ಹರಿಯಂಗಿಲ್ಲ ರೀ ನೋಡಿರಿ, ಇದೇ ಟೈಪ್ ಕೈಯಾಗ ತೊಗೋಕತ್ತೀನಿ ನೋಡಿರಿ ನಾನು ನಿಮ್ಗೆ. ಹರಿಯಂಗಿಲ್ಲ ರೀ ಇವನು ಒಟ್ಟು. ಸಾವಕಾಶ ನಿಧಾನಾಗೆ ಪ್ರೆಸ್ ಮಾಡಿ ಲಟ್ಟಿಸ್ಬೇಕು ರೀ ಅಷ್ಟೆ. ಪ್ರೆಷರ್ ಕೊಟ್ಟು ಲಟ್ಟಿಸ್ಬಾರ್ದು ರೀ. ನೋಡಿರಿ, ಈ ಟೈಪ ಕೈಲೇನೆ ತೊಗೊಂಡೀನಿ ನೋಡಿರಿ ನಾನು ನಿಮ್ಗೆ ಆಗಳೇ ತೋರಿಸ್ಲಿಲ್ಲ, ಇದನ್ನು ತೋರ್ಸಾತ್ತೀನಿ ನೋಡಿರಿ. ತೊಗೊಂಡು ಹಂಚು ಕಾದಿರ್ತೈತಲ್ಲ, ಹಂಚಿನ ಮೇಲೆ ಹಾಕ್ಬಿಡ್ರಿ. ಸ್ವಲ್ಪ ಹೈ ಫ್ಲೇಮ್ ಇಟ್ಟೆ ಬೇಯಿಸ್ಕೋರಿ, ಆಗಲೇ ಹೇಳಿದ್ದು ನಾನು ನಿಮ್ಗೆ. ಒಂಚೂರು ಗೋಲ್ಡನ್ ಬ್ರೌನ್ ಕಲರ್ ಬರೋ ಮಟ್ಟ ಬೇಯಿಸ್ರಿ. ಓಕೆ, ಈ ಟೈಪ್ ಆಯ್ತಂದ್ರೆ ಈಗ ಒಂದು ಸೈಡ ಬೆಂದಿರ್ತೈತಿ, ಇದನ್ನು ಹೊಳ್ಸಿ ಹಾಕೋರಿ. ಫ್ಲೇಮ್ ಜಾಸ್ತಿ ಇಟ್ಕೋರಿ, ಇಲ್ಲಾಂದ್ರೆ ಅರ್ಧಂಬರ್ಧ ಬೇಯ್ತೈತಿ ಮತ್ತು ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಸೊ ಚೆನ್ನಾಗಿ ಬೇಯಿಸ್ಕೋರಿ ಗೋಧಿ ಹಿಟ್ಟು, ಹಂಗೆ ಹಸಿ ಬಿಸಿ ಇದ್ರೆ ಚಲೋ ಆಗಂಗಿಲ್ಲ. ಫ್ಲೇಮ್ ಹೈ ಇಟ್ಟು ಸುತ್ತನೂ ಹೊಳ್ಳಿಸಿ ಹೊಳ್ಳಿಸಿ ಒಂದು ಎರಡು ಮೂರು ಸಲ ಬೇಯಿಸ್ಕೋರಿ. ಕಟ್ಟಿ ಏನಾಗಂಗಿಲ್ಲ ರೀ, ಸಾಫ್ಟಾಗೇ ಇರ್ತಾವೆ ಅವು. ತೋರಿಸ್ತೀನಿ ನಾನು ನಿಮ್ಗೆ ಆಮೇಲೆ ಎಷ್ಟು ಸಾಫ್ಟಾಗಿ ಬಂದಿರ್ತಾವೆ ಅಂತೇಳಿ. ಅಷ್ಟು ತೀರಾ ಚಪಾತಿ ಅಷ್ಟು ಸಾಫ್ಟ್ ಬಂದಿರಲ್ಲ, ಆದ್ರೂ ಒಂದು ಲೆವೆಲ್ಕಂತೂ ಇದ್ದೇ ಇರ್ತಾವೆ. ಎಲ್ಲರಿಗೂ ಇಷ್ಟ ಆಗುವಷ್ಟು ಮಟ್ಟಿಗಂತೂ ಇರ್ತಾವೆ, ಬಾಯಿಗೂ ಅಷ್ಟೇ ರುಚಿ ಕೊಡ್ತಾವೆ ರೀ ಇವು. ನೋಡಿರಿ, ಫೈನಲಿ ಎಲ್ಲ ಒಂದಿಷ್ಟು ಮಾಡಿ ಇಟ್ಟೀನಿ ನಾನು. ಈ ಟೈಪ್ ಆಗ್ಯಾವ ನೋಡಿರಿ, ಸಾಫ್ಟೂ ಆಗ್ಯಾವು, ಅಷ್ಟೇ ಟೇಸ್ಟಿನೂ ಆಗ್ಯಾವ ರೀ. ಖಂಡಿತ ಒಂದು ಸಲ ನೀವು ಟ್ರೈ ಮಾಡಿ ನೋಡಿರಿ, ಎಲ್ರಿಗೂ ಇಷ್ಟ ಆಗುತ್ತೆ. ಪ್ಲೀಸ್ ಹೊಸ್ದಾಗಿ ನೋಡೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. Thank you.